ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ alma news twenty four. ನಾನು ಸ್ವಪ್ನಿಲ್. ಇವತ್ತು ನಾವು ಮೆಜೆಸ್ಟಿಕ್ ಪಕ್ಕದಲ್ಲಿ ಇರುವಂಥ ಅನುಪಮ ಥಿಯೇಟರ್ನಲ್ಲಿ ಇದ್ದೀವಿ. ಇವತ್ತು ಇಲ್ಲಿ ವಸಿಷ್ಠ ಸಿಂಹ ಅವರು ಮುಖ್ಯ ಭೂಮಿಕೆಯಲ್ಲಿ ಅಭಿನಯಿಸಿರುವಂಥ ಲವ್ಲಿ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಈ ಚಿತ್ರದ ನಿರ್ದೇಶಕರು ಚೇತನ್ ಕೇಶವ್ ಹಾಗೂ ನಿರ್ಮಾಪಕರು ರವೀಂದ್ರ ಕುಮಾರ್. ಈ ಚಿತ್ರದಲ್ಲಿ ವಸಿಷ್ಠ ಸಿಂಹ ಅವರು ಹಾಗೂ ಸಮೀಕ್ಷಾ ಅವರು ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಂಡಿದ್ದು.
ನಿಮ್ಮ ಸ್ನೇಹಿತನ ಸಿನಿಮಾ ಇವತ್ತು ರಿಲೀಸ್ ಆಗ್ತಾ ಇದೆ. ಚಿಟ್ಟೆ ಕಡೆಯಿಂದ ನೀವು ಕೊಡುವಂತ ಒಂದು ಸಂದೇಶ ಇದೆ.
ನಾನು ಆ್ಯಕ್ಚುಲಿ ಆಗಲೇ ಟ್ವೀಟು ಮಾಡಿಬಿಟ್ಟೆ. ನಾನು ಸಿನಿಮಾ ಬಂದು ಸೆಲೆಬ್ರೇಷನ್ಸ್ ಮುಗಿಸಿ ಜನ ಎಲ್ಲ ಸೆಟ್ಲ್ ಆಗ್ತಿದ್ದಂಗೆ ಕೂತ್ಕೊಂಡು ಟ್ವೀ ಅಂದರೆ ಈಚೆ ಬಂದು ಟ್ವೀಟ್ ಮಾಡಿ ಮತ್ತೆ ಒಳಗೆ ಬಂದೆ. ಸೊ ನನ್ನ ಯಾವಾಗಲೂ ಅಂದರೆ ಇಷ್ಟು ವರ್ಷದ ಜರ್ನಿಲಿ ನೋಡಿದ್ರೆ ಅವನ ಎಲ್ಲ ಸಿನಿಮಾಗಳಿಗೂ ನಾನು ಐದರ್ ಅರ್ಲಿ ಮಾರ್ನಿಂಗ್ ಶೋನೋ ಅಥವಾ ಫಸ್ಟ್ ಡೇ ಫಸ್ಟ್ ಶೋನೋ ಫ್ಯಾನ್ ಶೋನೋ ಏನು ಮಾಡಿದ್ರು ನಾನು ಹೋಗ್ತಿದ್ದೆ. ಇವತ್ತು ನನ್ನ ಸಿನಿಮಾ ರಿಲೀಸ್ ಆಗಿರೋದ್ರಿಂದ ಇಲ್ಲಿದ್ದೀನಿ. So I always wish him the best. ಅವನು ಅದೇ ಹೇಳಿರ್ತಾನೆ. ಗಳಿಲ್ಲ ಸಿನಿಮಾಗಳಿಲ್ಲ ಅಂದ ಕಾಲದಲ್ಲಿ ಗೆಳೆಯರ ಸಿನಿಮಾ ಬಂದು ಇದು ಒಳ್ಳೆ ಸಿನಿಮಾ ಅಂತಾಗಿ ಇದಕ್ಕೆ ಇದರಿಂದ ಜನ ಬಂದರೆ ನಮ್ಮಿಬ್ರಿಗೂ ಖುಷಿ, ನಮ್ಮಿಬ್ರಿಗೂ ಹೆಮ್ಮೆ ಅಲ್ವಾ. ಸೊ ಮುಂಚೆನೂ ಹೇಳಿದ್ದೆ ಈ ಮಾತನ್ನ. ಈ ಸಿನಿಮಾದ ಪಾತ್ರ ನನಗೆ ತುಂಬ ಹತ್ತಿರವಾದ್ದು, ಬದುಕಿಗೆ ಹತ್ತಿರವಾದ ಪಾತ್ರ. ಆ್ಯಂಡ್ ಅದರಿಂದ ನಾನು ನನ್ನಿಂದ ಅದು ಅನ್ನೋದು ಕೆಲವೊಂದ್ಸಲಿ ನನಗೆ ಕನ್ಫ್ಯೂಸ್ ಆಗುತ್ತೆ. ಅಷ್ಟು ಇಷ್ಟವಾದ ಪಾತ್ರ ಆ್ಯಂಡ್ ಅಷ್ಟೇ ಸಹಜವಾದ ಪಾತ್ರ. ಆ್ಯಂಡ್ ನನ್ನ ಬದುಕಿಗೆ ತುಂಬ ಹತ್ತಿರವಾಗಿ ಅದು ಡಿಸೈನ್ ಆಗಿದೆ. ಮೇ ಬಿ ನನ್ನ ನಮ್ಮ ರೈಟ್ರು ಅಂದರೆ ನಮ್ಮ ಡೈರೆಕ್ಟ್ರು ನನ್ನ ತಮ್ಮ, ಅವನನ್ನು ತುಂಬ ವರ್ಷಗಳಿಂದ ನೋಡಿದ್ರಿಂದ ಆ ರೀತಿ ಡಿಸೈನ್ ಮಾಡಿದ್ನಾ ಅಂತ ಗೊತ್ತಿಲ್ಲ. ನನಗಂತೂ ಅಂದರೆ ನಾ ಇದನ್ನ ನಾನು ಸಹ ನನ್ನ ಜೊತೆಗೆ ತೊಗೊಂಡು ಹೋಗ್ತೀನಿ ಚಿತೆಗೆ ಅಂತ ಹೇಳಿದ್ದೆ. ಸೊ ಅಷ್ಟು ನನ್ನನ್ನು ಇನ್ಸ್ಪೈರ್ ಮಾಡಿದಂಥ, ಇಂಪ್ರೆಸ್ ಮಾಡಿದಂಥ ಪಾತ್ರ, ಅಷ್ಟೇ ಸವಾಲಿನ ಪಾತ್ರ ಕೂಡ ಹೌದು. ಆ್ಯಂಡ್ ಕೆಲವೊಂದು ಕಡೆ ನಾನು ಕಾಣಿಸ್ತೀನಿ, ನನ್ನಲ್ಲಿ ಕೆಲವೊಂದು ಕಡೆ ಜೈಯು ಕಾಣಿಸ್ತಾನೆ.
ಇದೇ ಫಸ್ಟ್ ಟೈಮ್ ಒಂದು ಇಷ್ಟು ಒಂದು ಒಳ್ಳೆ mixed like mixed reaction ಅಂತ. ಫಸ್ಟ್ ಎಲ್ಲ ಜೋಶಲ್ಲಿದ್ರು, ಸೊ ಸೆಕೆಂಡ್ ಹಾಫ್ ಎಲ್ಲರೂ ಹತ್ಕೊಂಡು ಹೊರಗಡೆ ಬರ್ತಾ ಇದ್ದಾರೆ. ನಮಗೆ ಆಶ್ಚರ್ಯ ಆಗ್ತದೆ because ಈ ಥರ ಒಂದು ಸಿನಿಮಾ ಮೂಡ್ ಬಂದಿದೆ ಅಂತ. ಚೇತನ್ ಸರ್ಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೀನಿ, because ಅವ್ರ ಫಸ್ಟ್ ಮೂವಿ ಅಂತ ಅನ್ಸೋದೇ ಇಲ್ಲ. ತುಂಬಾ ಚೆನ್ನಾಗಿ ಅದ್ಭುತವಾಗಿ ಈ ಒಂದು ಮೂವಿನ ಮಾಡಿದ್ದಾರೆ. ಆ್ಯಂಡ್ ವಸಿಷ್ಠ ಅವರು, ಸ್ಟೆಫಿ ಅವರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ವಸಿಷ್ಠ ಅವ್ರ ಆ್ಯಕ್ಟಿಂಗಲ್ಲಿ ಕ್ವೆಶನ್ ಮಾರ್ಕ್ ಎಲ್ಲ, ಬಟ್ ಸ್ಟಿಲ್ ಲವ್ಲಿನಲ್ಲಿ as a father, lover, boyfriend and as a fighter ಎಲ್ಲದನ್ನು ಎಲ್ಲ ಒಂದು ಬೆಂಚ್ ಮಾರ್ಕ್ನ ಪ್ರೂವ್ ಮಾಡಿದ್ದಾರೆ ಅವರು.
ಎಲ್ಲರೂ ಬನ್ನಿ, ಈ ಒಂದು ಮೂವಿನ ಮಿಸ್ ಮಾಡಬೇಡಿ. ಎಲ್ಲ ಏಜ್ ಗ್ರೂಪ್ಗೂ ಇದು ಇಷ್ಟ ಆಗುತ್ತೆ ಆ್ಯಂಡ್ ಯಂಗ್ಸ್ಟರ್ಸ್ಗಂತೂ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಇಲ್ಲೊಂದು ಮೆಸೇಜ್ ಸಹ ಇದೆ.
ನನ್ನ ಹೆಸರು ಸ್ಫೂರ್ತಿ ಅಂತ. ತುಂಬಾ ಇಷ್ಟ ಆಯ್ತು. ಕೇರಿಂಗ್, ಗಂಡ ಹೆಂಡತಿ ಮಧ್ಯೆ ಯಾವ ತರ ಕೇರ್ ಇರಬೇಕು ಅನ್ನೋದು ಮೇನ್ ಇದ್ರ ಕಾನ್ಸೆಪ್ಟು. ಸೊ ಅದು ತುಂಬಾ ಇಷ್ಟ ಆಯ್ತು. ಮೀನ್ಸ್ ಯಾವ ತರ ಕೇರ್ ಮಾಡ್ತಾರೆ ಒಬ್ಬ ಗಂಡ ಹೆಂಡತಿ ಬಗ್ಗೆ. ಸೊ ಅವ್ರು ಎಷ್ಟೇ ಪ್ರಾಬ್ಲಮ್ಸ್ ಇದ್ರು ಅದು ಹೆಂಡತಿ ಬಗ್ಗೆ ಡೌಟ್ ಬರ್ದೆ ಗಂಡ ಅದನ್ನ ಯಾವ ತರ ಸಾಲ್ವ್ ಮಾಡಬೇಕು ಅನ್ನೋದನ್ನ ಯಾವ ಅಷ್ಟು ನೀಟಾಗಿ ಇದನ್ನ ಮಾಡಿ ತೋರಿಸ್ಕೊಟ್ಟಿದ್ದಾರೆ. ಸೊ ಅದು ತುಂಬಾ ಇಷ್ಟ ಆಯ್ತು. ಕೇರಿಂಗು ಮತ್ತೆ ಟ್ರಸ್ಟ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ತುಂಬಾ ಇಷ್ಟ ಆಯ್ತು ಆ ಮೂವಿನಲ್ಲಿ.
ಅವತ್ ಮೊನ್ನೆ ಮೂವಿ ನೋಡಿ ತುಂಬಾ ಅತ್ರಿ ಆ ವಸಿಷ್ಠ ಸರ್ನ ಹಗ್ ಮಾಡ್ಕೊಂಡು ಕಿಸ್ ಮಾಡಿದ್ರಿ. ನಿಮ್ ಕಣ್ಣಲ್ಲಿ ನೀರ್ ನೋಡಿ ನಮ್ಗೆ ಒಂಥರ ಬೇಜಾರಾಯ್ತು. ಯಾಕೆ ಅಷ್ಟೊಂದು ಅಳ್ತಿದಾರ?
ಅಂದ್ರೆ ಕಥೆನೂ ಅಷ್ಟೇ ಎಮೋಷ್ನಲ್ ಆಗಿದೆ, ಸಿನಿಮಾ ಅಷ್ಟು ಕನೆಕ್ಟ್ ಆಗುತ್ತೆ. ಅದ್ರ ಜೊತೆ ಪರ್ಸ್ನಲಿ ಅವರ ಜರ್ನಿ ನೋಡಿದೀನಲ್ವಾ ನಾನು, ಈ ಸಿನಿಮಾಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾರೆ ಅಥವಾ ಅವರ ಥ್ರೂಔಟ್ ಇಂಡಸ್ಟ್ರಿಯಲ್ಲಿ ಅವರ ಜರ್ನಿ ಹೇಗಿತ್ತು ಏನು ಅಂತ, ಅವರ ಸ್ಟ್ರಗಲ್ಸ್ನೆಲ್ಲ ನನ್ನ ಜೊತೆಯಲ್ಲೇ ಇದ್ದು ನೋಡಿದಾಗ ಇಷ್ಟು ಒಳ್ಳೆ ಸಿನಿಮಾ, ಇಷ್ಟು ಒಳ್ಳೆ ಔಟ್ಪುಟ್ ಬಂದಾಗ I feel very happy and content. ಅದು ಆನಂದ ಬಾಷ್ಪ, ಹ್ಯಾಪಿ ಟಿಯರ್ಸ್ ಅದು.
ಎಲ್ಲ ಒಂದ್ ಕಡೆ ರಿಯಲ್ ಲೈಫ್ ಅಲ್ಲಿ ಇರುವಂತ ವಸಿಷ್ಠ ಸರ್ ಕ್ಯಾರೆಕ್ಟರ್ ಅಂದ್ರೆ ಕೇರ್ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಅದು ಸ್ಕ್ರೀನ್ ಮೇಲೆ ಕೂಡ ನೋಡೋದಕ್ಕೆ ಸಿಕ್ತು ನಮ್ಗೆ ಇವತ್ತು ಅಂತ ಅನ್ಸ್ತು.
ಹ್ಮ್
ನಿಮ್ಗೆ ಹೇಗ ಅನ್ಸ್ತು?
ಹೌದು, ತುಂಬಾ ಖುಷಿ ಆಯ್ತು. ಆ, ಅಂದ್ರೆ ನೋಡಿದಾಗ ಪ್ರತಿಯೊಬ್ಬರಿಗೂ ಹಾಗೆ ಅನ್ಸುತ್ತೆ, ಓ ನನ್ನ ಗಂಡ ಹೀಗೆ ಇರ್ಬೇಕು ಅಥವಾ ನನ್ನ ಬಾಯ್ ಫ್ರೆಂಡ್ ಹೀಗೆ ಇರ್ಬೇಕು. ಪ್ರತಿಯೊಬ್ರು ಅವ್ರವ್ರ ಲೈಫ್ಗೆ ಕನೆಕ್ಟ್ ಆಗ್ತಾರೆ. ಆ, ವಂಶಿಕಾನ ನೋಡಿದಾಗ ಅವರ ಮಕ್ಕಳು ನೆನಪಾಗ್ತಾರೆ. ದತ್ತಣ್ಣ ಅವರು ಮತ್ತೆ ಆ, ಭಾಗ್ಯ ಪಾತ್ರ ಮಾಡಿದಾರಲ್ವಾ, ಅವರಿಬ್ಬರನ್ನ ನೋಡಿದಾಗ ಅಂದ್ರೆ ಪ್ರತಿಯೊಬ್ರು ಅಂದ್ರೆ ಎಲ್ಲಾ ಏಜ್ ಅವರು ಕನೆಕ್ಟ್ ಮಾಡ್ಕೋತಾರೆ, ಮಕ್ಕಳಿಂದ ದೊಡ್ಡವ್ರವರೆಗೂ ಕನೆಕ್ಟ್ ಮಾಡ್ಕೋತಾರೆ. ಸೊ ಹಾಗಾಗಿ ಈ ಸಿನಿಮಾ ಯಾವುದೇ ಒಂದು ಕ್ಯಾಟಗರಿಗಲ್ಲ, ಎಲ್ರು ಎಲ್ರು ಕುಟುಂಬ ಸಮೇತ ಬಂದು ಈ ಸಿನಿಮಾ ನೋಡ್ಬೋದು.
ಓಕೆ, ಇನ್ನು ಚೇತನ್ ಕೇಶವ್ ಅವ್ರನ್ನ ತುಂಬಾ ವರ್ಷದಿಂದ ನೋಡ್ತಾ ಇದ್ದೀರಾ, ಅವ್ರದ್ದು ಮೊದಲನೇ ಡೈರೆಕ್ಷನ್ ಇದು, ಅದ್ರ ಬಗ್ಗೆ ಹೇಳೋದಾದ್ರೆ?
ಹೌದು, Brilliant brilliant. ಫಸ್ಟ್ ಸಿನಿಮಾಗೆ ಇಂಥ ಒಂದು ಸಿನಿಮಾ ಕೊಟ್ಟಿದಾರಲ್ವಾ, ಇನ್ನು ಮುಂದೆ ಇನ್ನು ಎಂತೆಂಥ ಸಿನಿಮಾ ಕೊಡ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗ್ತಾ ಇದೆ. Because making ಆಗಿರ್ಬೋದು, ಅದಾದ್ಮೇಲೆ ಎಡಿಟ್ ಮಾಡ್ಸಿರೋ ರೀತಿ ಅಥವಾ ಪ್ರೆಸೆಂಟೇಷನ್ ಸೈ ಸ್ಟ ಏನು ಪ್ರೆಸೆಂಟೇಷನ್ ಶೈಲಿ ಆಗಿರ್ಬೋದು, ತುಂಬಾನೇ ಚೆನ್ನಾಗಿದೆ. ಆ, ತುಂಬಾ ದೊಡ್ಡ ಮಟ್ಟಕ್ಕೆ ಬೆಳೀತಾರೆ ಕೇಶವ್ ಅವರು.
ಮೂವಿ ತುಂಬ ಚೆನ್ನಾಗಿದೆ. ಸೊ ಮಿಸ್ ಮಾಡ್ದೆ ಎಲ್ಲರೂ ಬಂದು ನೋಡಿ ಸಿನಿಮಾನ, ಥಿಯೇಟ್ರಲ್ಲೇ ಬಂದು ನೋಡಿ ಸಿನಿಮಾನ ಗೆಲ್ಲಿಸಿ. ಯಾಕಂದರೆ ನಮ್ಮ ಸಿನಿಮಾ ಗೆಲ್ಲಬೇಕು. ಸಿನಿಮಾ ಸಖತ್ತಾಗಿದೆ.
ಇವಾಗ ಎರಡು ಎಮೋಷನ್ನು, ಆಸ್ ಎ ವ್ಯೂವರ್ ಒಂದಾದ್ರೆ as a child artist father ಥರ. ಸೊ ತುಂಬ ಚೆನ್ನಾಗಿದೆ. ಹ್ಞೂ, ಅವರು ಸ್ಟಾರ್ಟಿಂಗ್ ಟೈಟಲ್ ಕಾರ್ಡಿಂದನೇ ಹೇಳ್ತಾ ಇದ್ದಾರೆ. ಇಲ್ಲ, ಆ್ಯಕ್ಚುಲಿ ನನ್ಗೆ ಇದ್ರಲ್ಲಿ ವಿಶೇಷ ಏನನ್ಸುತ್ತೆ ಅಂದ್ರೆ, ನಿಮಗೆ ಆ್ಯಕ್ಷನ್ ಪ್ಯಾಕ್ಡ್ ಫಿಲಮ್ ಇರುತ್ತೆ, ಇಲ್ಲ ಸೆಂಟಿಮೆಂಟ್ ಇರುತ್ತೆ. ನಿರ್ದೇಶಕರು ಸೆಂಟಿಮೆಂಟ್ ಆ್ಯಂಡ್ ಆ್ಯಕ್ಷನ್ ಎಷ್ಟು ಚೆನ್ನಾಗಿ ಬ್ಲೆಂಡ್ ಮಾಡಿದ್ದಾರೆ ಅಂದ್ರೆ ಸರ್ಪ್ರೈಸ್ ಆಯ್ತು ನನಗೆ ಅವ್ರ ಸ್ಕ್ರೀನ್ ಪ್ಲೇ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಲವ್ಲಿ ಪಿಕ್ಚರ್ ಸ್ಪೆಷಾಲಿಟಿ ಏನಂದ್ರೆ ಆ್ಯಕ್ಷನ್ ಆ್ಯಂಡ್ ಸೆಂಟಿಮೆಂಟ್ ಬ್ಲೆಂಡ್ ಆಗಿದೆ. That's a highlight of this movie.
ಇಲ್ಲ, ಇದು ಇವಳು ಎರಡನೇ ಫಿಲಮ್ ಆ್ಯಕ್ಚುಲಿ. ಖುಷಿ ಆಯಿತು, ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ, ಜನ ಗುರುತಿಸುವಂಥ ಪಾತ್ರ. ತನು ತುಂಬ ಟಚ್ ಮಾಡ್ತಲ್ಲ ಹಾರ್ಟ್. ಅಂದರೆ ಆ ವಯಸ್ಸಿಗೆ ಅಷ್ಟು ಅಂಡರ್ಸ್ಟ್ಯಾಂಡಿಂಗ್, ಮೆಚುರಿಟಿ ಇದೆ ತನುಗೆ ಅನ್ನೋದೇ ಒಂದು ದೊಡ್ಡ ವಿಷಯ. ಪ್ರಾಬ್ಲಿ ಅದು ಕನ್ವಿನ್ಸ್ ಆಗಕ್ಕೆ ವಂಶಿಕ ಬೇಕಾಯಿತು ಅಂತ ಕಾಣುತ್ತೆ ಪಾತ್ರ.
And is looking very handsome ಇದರಲ್ಲಿ. ಎಂಟೈರ್ ಫ್ಯಾಮಿಲಿ ನೋಡ್ಬೋದು, ಚೆನ್ನಾಗಿದೆ. ತುಂಬ ಪರ್ಸನಲಿ ತುಂಬ ಕನೆಕ್ಟ್ ಆಯಿತು. And message message oriented movie and something that is which is very much required. Thank you, thanks.
ಇದಾಗಿತ್ತು ಇವತ್ತಿನ ಸೆಲೆಬ್ರಿಟಿ ಮತ್ತು ಪ್ರೇಕ್ಷಕರ ಅಭಿಪ್ರಾಯ. ಕ್ಯಾಮ್ರಾ ಪರ್ಸನ್ ಸ್ವಪ್ನಿಲ್ ಜೊತೆ ನಾನು Tejaswini, Alma News twenty four, Bengaluru.